ಕಾರ್ಮಿಕ ವಿರೋಧಿ ನೀತಿಗಳಿಗೆ, ಕಾರ್ಮಿಕ ವಿರೋಧಿ ನೀತಿಗಳಿಗೆ. Implementation of S B Act, implementation of S B Act. Workers unity long
ಇವತ್ತಿನ ಇವತ್ತಿನ ಈ ಮುಷ್ಕರದ ಉದ್ದೇಶ ಏನಪ್ಪಾ ಅಂದ್ರೆ, ನಾವೆಲ್ಲ ಸೇಲ್ಸ್ ಪ್ರಮೋಷನ್ ಎಂಪ್ಲಾಯೀಸ್ ಆಕ್ಟ್ ಅಡಿಯಲ್ಲಿ ಬರ್ತಾ ಇದ್ದೀವಿ. ಅಂದ್ರೆ nineteen seventy six act labour code ಅಲ್ಲಿ ಬರ್ತಾ ಇದ್ದೀವಿ. ಆದ್ರೆ ಈಗ ಹೊಸ ಲೇಬರ್ ಕೋಡ್ ಸ್ಟ್ರೈಕ್ ಹಮ್ಮಿಕೊಂಡಿರೋದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮದು Sales and Medical Representative Association ಅಂತ ನಮ್ದು ಏನು all over India F M R I ಇದೆ, ಅದರ ಅಂಡರ್ ಹಾಗೆ ಅದೇ ಥರನಾಗಿ ಸಿ ಐ ಟಿ ಅಂಡರ್ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಇದು ನಮ್ಮ ವರ್ಕರ್ಸ್ಗೆ ಕೆಲವೊಂದು ಡಿಮಾಂಡ್ ಇದೆ, ಅದು ಸೆಂಟ್ರಲ್ ಗೌರ್ಮೆಂಟಿಗೆ ಹಾಗೂ ಸ್ಟೇಟ್ ಗೌರ್ಮೆಂಟಿಗೆ ಇಬ್ಬರಿಗೂ ಇದೆ. ಒಂದನೇದಾಗಿ ಮೊದಲನೇದಾಗಿ ಹೇಳ್ಬೇಕಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರು ಏನು ಇದು ನಮ್ಮದು ಲೇಬರ್ಸ್ ಕೋಡ್ ಇದೆ, ಇದನ್ನು ಪ್ರೊಟೆಕ್ಟ್ ಮಾಡಿ ಅಂತ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದು ಹೊಸ ಲೇಬರ್ ಕೋಡ್ ಏನು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅದರೊಳಗೆ ಯಾವುದೇ ಥರದ ಉಲ್ಲೇಖ ಇಲ್ಲ. ಹಂಗಂದ್ರೆ ಲೀವ್ ಹೆಂಗೆ ಕೊಡಬೇಕು, ಯಾವುದೇ ಥರದ ಗ್ರ್ಯಾಚ್ಯುಟಿ ಯಾವ ಯಾವ ಲೆವೆಲ್ ಕೊಡಬೇಕು, ಇವು ಯಾವ ಥರದ ಪೂರಾ ಇನ್ಫಾರ್ಮೇಷನ್ ಇಲ್ಲ. ಅದಕ್ಕೆ ನಾವೇನಂತೀವಿ, ಹತ್ತೊಂಬತ್ತು ನೂರ ಎಪ್ಪತ್ತಾರದ್ದು ನಮ್ದು ಏನು ಲೇಬರ್ ಕೋಡ್ ಇದೆ ಅದನ್ನು ನಾವು ಡಿಮಾಂಡ್ ಮಾಡ್ತಾ ಇದ್ದೀವಿ. ಅದನ್ನು ನಾವು ಪ್ರೊಟೆಕ್ಟ್ ಮಾಡೋರಿ ಅಂತ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಅಪೀಲ್ ಮಾಡ್ತಾ ಇದ್ದೀವಿ. ಅದೇ ಥರನಾಗಿ ಇನ್ನೊಂದು ನೆಕ್ಸ್ಟ್ ಡಿಮಾಂಡ್ ಏನಂದ್ರೆ ಪ್ರೈಸ್ ಕಂಟ್ರೋಲ್. ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು, ಕೊರೋನಾ ಆದಮೇಲೆ ಸಾಕಷ್ಟು ಎಲ್ಲ ಮೆಡಿಸಿನ್ಸ್ ಮೇಲೆ ಸಿಕ್ಕಾಪಟ್ಟೆ ಪ್ರೈಸ್ ಏರಿದೆ. ಅದೇ ಥರನಾಗಿ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಮೇಲೂ ಪ್ರೈಸ್ ಏರಿದೆ because of G S T. So ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ರಿಕ್ವೆಸ್ಟ್ ಏನು ಮಾಡೋದಂದ್ರೆ, ನಾವು ಏನು ಮೆಡಿಸಿನ್ಸ್ ಹಾಗೂ ಅದೇನು ನಾವು ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಇದೆ ಅದನ್ನು ಜಿ ಎಸ್ ಟಿ ಅದ್ರ ಮೇಲಿಂತ್ರ ನೀವು ಜಿ ಎಸ್ ಟಿನ ತೆಗೆದು ಹಾಕಿರಿ ಅಂತ ನಾವು ಡಿಮಾಂಡ್ ಮಾಡ್ತಾ ಇದ್ದೀವಿ. ಇನ್ನೊಂದು ಏನಿದೆ, ನಮ್ಮ ಎಲ್ಲ ವರ್ಕರ್ಸ್ ನಾವೆಲ್ಲ ಸೇಲ್ಸ್ ಪ್ರಮೋಷನ್ ಆ್ಯಕ್ಟ್ನೊಳಗೆ ಬರ್ತಾ ಇದ್ದೇವೆ. ನಮಗೆ ವರ್ಕಿಂಗ್ನೊಳಗೆ ಜಿ ಪಿ ಆರ್ ಎಸ್, ಈಗ ನಾವು ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಎಲ್ಲ ಟ್ರ್ಯಾಕಿಂಗ್ ಇದೆ. ಅದೇ ಥರನಾಗಿ ನಮ್ಮದು ಆ್ಯಸ್ ಪರ್ the ನಮ್ಮದು ಸಂವಿಧಾನ ಪ್ರಕಾರ ಏಟ್ ಅವರ್ಸ್ ವರ್ಕ್ ಮಾಡಬೇಕು. ಆದ್ರೆ ನಮ್ಮದು ಆ್ಯಸ್ ಎ ಮೆಡಿಕಲ್ ರಿಪ್ರೆಸೆಂಟೇಟಿವ್ ನಾವು ಮಿನಿಮಮ್ ಅಂದರೂ ಒಂದು ಹದಿನಾಲ್ಕನಿಂದ ಹದಿನೈದು ತಾಸು ವರ್ಕ್ ಮಾಡ್ತಾ ಇದ್ದೇವೆ. ಆದರೆ ನಮಗೆ ಯಾವುದೇ ಥರನಾದ ಓ ಟಿ ಫೆಸಿಲಿಟಿ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಇದು ಸೆಂಟ್ರಲ್ ಗೌರ್ಮೆಂಟಿಗೆ ಹಾಗೂ ನಮ್ಮ ಲೇಬರ್ ಡಿಪಾರ್ಟ್ಮೆಂಟಿಗೆ, ನಮ್ಮ ಲೇಬರ್ ಏನು ಮಿನಿಸ್ಟರ್ಸ್ ಇದ್ದಾರೆ, ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೇವೆ. ಯಾಕಂದ್ರೆ ನಮಗೆ ಅವ್ರಿಗೆಲ್ಲ ಗೊತ್ತಿದೆ, ನಮ್ಮದು ವರ್ಕಿಂಗ್ ಕಂಡೀಷನ್ ಎಲ್ಲ ಗೊತ್ತಿದೆ, ಆದರೂ ಇದ್ರ ಬಗ್ಗೆ ಒಬ್ಬರು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಅದಕ್ಕೆ ನಾವು ಡಿಮಾಂಡ್ ಮಾಡ್ತಾ ಇದ್ದೇವೆ, ಈಗೇನು ನಮ್ಮದು ಜಿ ಪಿ ಆರ್ ಎಸ್ಸು ಇವನ್ನೆಲ್ಲ ನೀವು ಮೊಟಕುಗೊಳಿಸ್ಬೇಕಂತ. ಅದೇ ಥರನಾಗಿ ಇನ್ನೊಂದು ಮೇನ್ ಡಿಮಾಂಡ್ ಏನಿದೆ ಅಂದರೆ, ಈ ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಮಗೆ ಎಂಟ್ರಿ ಕೊಡ್ತಾ ಇಲ್ಲ. ಇದು ಸಂವಿಧಾನದ ವಿರುದ್ಧ ಅವರು ಉಲ್ಲಂಘನೆ ಆಗತ್ತದ. ಯಾಕಂದ್ರೆ ನಾವು ಸಂವಿಧಾನದ ಪ್ರಕಾರ ಎಲ್ಲಾದರೂ ಹೋಗಿ ವರ್ಕ್ ಮಾಡುವಂಥ ಒಂದು ಸಂವಿಧಾನದ ನಮ್ಮ ಹಕ್ಕು ಕೊಟ್ಟಿದೆ ಗೌರ್ಮೆಂಟ್. ಆದರೆ ಅದು ನಮ್ಮನ್ನು ಈ ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಮಗೆ ಎಂಟ್ರಿ ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ದಾರೆ. ಅದನ್ನು ನೀವು ಕೂಡಲೇ ಅದನ್ನು ತೆಗೆದು ಹಾಕಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಇವು ಮೇನ್ ಅಜೆಂಡಾ ಇಟ್ಕೊಂಡು ನಾವು ಹೋರಾಟ ಮಾಡ್ತಿದ್ದೀವಿ. ಈ ನಮ್ಮ ಹೋರಾಟಕ್ಕೆ ತಮಗೆಲ್ಲ ಸಹಕಾರ ಬೆಂಬಲ ಇರಲಿ ಅಂತ ನಾವು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೇವೆ.